ಜಿಲ್ಲಾ ಮಟ್ಟದ ಟೇಬಲ್ ಟೆನ್ನಿಸ್ ಟೂರ್ನಮೆಂಟ್ ಬಳ್ಳಾರಿಯಲ್ಲಿ ದಿನಾಂಕ ಇಪ್ಪತ್ತೆರಡು ಇಪ್ಪತ್ಮೂರು ಫೆಬ್ರವರಿ ಶನಿವಾರ ಹಾಗೂ ಭಾನುವಾರದಂದು. ಸ್ಥಳ ಪೊಲೀಸ್ ಜಿಮ್ಖಾನ, ಬಳ್ಳಾರಿಯಲ್ಲಿ.
ನಾನು ಶಿವಾನಂದ್ ಅಂತ, Ballari District Table Tennis Association president ಅವ್ರು ಮಾತಾಡೋದು. ನಮ್ಮ ಕರ್ನಾಟಕ ಟೇಬಲ್ ಟೆನ್ನಿಸ್ ಅಸೋಸಿಯೇಷನ್ ವತಿಯಿಂದ ಬಳ್ಳಾರಿಯಲ್ಲಿ ಮೊದಲೇ ಬಾರಿಗೆ ಇಂಟರ್ ಸ್ಕೂಲ್ ಸ್ಟೂಡೆಂಟ್ಸಿಗೆ, ಅಂದರೆ seventh standard, eight to ten, P U and above ಕಾಲೇಜವರಿಗೆ, Ballari ಡಿಸ್ಟಿಕ್ನಲ್ಲಿ ಕಲಿಯುವಂಥ ಮಕ್ಕಳಿಗಾಗಿ ಡಿಸ್ಟಿಕ್ ಲೆವೆಲ್ ಟೂರ್ನಮೆಂಟ ಇಟ್ಕೊಂಡಿದ್ದೀವಿ. ಈ ಸಲ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ತಾರೀಕಿಗೆ ಪೊಲೀಸ್ ಜಿಮ್ಖಾನಾದಲ್ಲಿ ಎರಡು ದಿವಸ ಈ ಟೇಬಲ್ ಟೆನ್ನಿಸ್ ಟೂರ್ನಮೆಂಟ್ ಹಮ್ಮಿಕೊಳ್ಳಲಾಗಿದೆ. ಈ ಟೂರ್ನಮೆಂಟಿಗೆ ಯಾವುದೇ ಶುಲ್ಕವನ್ನು ತಗೊಳ್ಳೋದು, ಎಲ್ಲ ನಮ್ಮ ಟೇಬಲ್ ಟೆನ್ನಿಸ್ ಅಸೋಸಿಯೇಷನ್ ಬೇರ್ ಮಾಡ್ತಾರೆ. ಸುಮಾರು ಒಂದು ನೂರು ಸ್ಟೂಡೆಂಟ್ಸ್ ಪಾರ್ಟಿಸಿಪೇಟ್ ಮಾಡ್ಬೋದು. ಆ, ಸಾಮ- ಸಾಮಾನ್ಯವಾಗಿ ಇಪ್ಪತ್ತೈದರಿಂದ ಮೂವತ್ತು ಸ್ಕೂಲ್ ಹುಡುಗರು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಈಗ ಗಂಡು ಹೆಣ್ಣು, ಗಂಡು ಹುಡುಗರು, ಹೆಣ್ಣು ಹುಡುಗರು, ಕಾಲೇಜ್ ಹುಡುಗಿಯರು ಹುಡುಗರು ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ತಾರೆ. ಮೆಡಿಕಲ್ ಕಾಲೇಜ್ ಆಗಲಿ, ಇಂಜಿನಿಯರಿಂಗ್ ಆಗಲಿ, ಪಿ ಯು ಕಾಲೇಜ್ದವರಾಗಲಿ, ಬೇರೆ ಯಾವುದು ಮ- ಆಯುರ್ವೇದ ಕಾಲೇಜ್ದವ್ರು ಆಗ್ಬೋದು, ಹೈಸ್ಕೂಲ್ ಮಕ್ಕಳು, ಕನ್ನಡ ಮೀಡಿಯಮು, ಇಂಗ್ಲೀಷ್ ಮೀಡಿಯಮ್, ಯಾವ ಮಕ್ಕಳಾದರೂ ಅಲ್ಲಿ ಸ್ಕೂಲ್ ಮಕ್ಕಳೇ ಆಗಿರಬೇಕು ಅಷ್ಟೇ. ಅಂಥವ್ರಿಗೆ ಮಾತ್ರ ಟೂರ್ನಮೆಂಟ್ ಅರೇಂಜ್ಮೆಂಟ್ ಮಾಡಿ ಭಾಗಿಯಾದವ್ರಿಗೂ ಸರ್ಟಿಫಿಕೇಟ್ ಕೂಡ ಕೊಡ್ತಾ ಇದ್ದೀವಿ. ಪಾರ್ಟಿಸಿಪೇಟ್ ಮಾಡಿದವರಿಗೆಲ್ಲ ಸರ್ಟಿಫಿಕೇಟು ಕೊಡ್ತಾ ಇದ್ದೀವಿ.
ಉತ್ತಮ ಶುದ್ಧ ಸಮಾಜಕ್ಕೆ, ಮುಂದಿನ ಪೀಳಿಗೆಯ ಚಿಂತಕರಿಗಾಗಿ ಸದಾ ನಿಮ್ಮ ಯೋಚನೆಗಳ ಪ್ರತಿಬಿಂಬವೇ BallariMedia. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ನೈಜ ಮಾಹಿತಿ ಪಡೆಯಿರಿ.